ಹೆಚ್ಡಿಕೋಟೆ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್, ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ಕರ್ನಾಟಕ ಸರ್ಕಾರ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ಕುಡುಗೋಲು ಕಣರೋಗ ನಿರ್ಮೂಲನಾ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಹಾಡಿಗಳ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯಾಧಿಕಾರಿಗಳಿಗೆ, ಸಮುದಾಯ ಆರೋಗ್ಯಾಧಿಕಾರಿಗಳಿಗೆ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳಿಗೆ, ಆಶಾ ಕಾರ್ಯಕರ್ತೆಯರಿಗೆ ಕುಡುಗೋಲು ಕಣ ರೋಗ ಪತ್ತೆ ತರಬೇತಿ ಕಾರ್ಯವನ್ನು ಆಯೋಜಿಸಲಾಗಿತ್ತು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಮಾತನಾಡಿ, ಇಂಡಿಯನ್ ಕಾರ್ಪೊರೇಷನ್ ಲಿಮಿಟೆಡ್, ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ಕರ್ನಾಟಕ ಸರ್ಕಾರ ವತಿಯಿಂದ ಹಾಡಿಯ ಜನರಿಗೆ ಸಿಕಲ್ ಸೆಲ್ ತಪಾಸಣೆ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಹಾಡಿಯ ಜನರಿಗೆ ಕುಡುಗೋಲು ಕಣರೋಗ ಪತ್ತೆ ಹಚ್ಚುವ ಸಲುವಾಗಿ ಈ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಹಾಡಿಗೆ ಬರುವ ಎಲ್ಲಾ ಸಿಬ್ಬಂದಿ ವರ್ಗದವರು ತರಬೇತಿಯನ್ನು ಪಡೆದು ಎಚ್ಪಿಎಸ್ಒ ಕಿಟ್ನಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಹಾಡಿಯ ಜನರಿಗೆ ತಪಾಸಣೆಯನ್ನು ಮಾಡಿ ವರದಿ ನೀಡಬೇಕೆಂದು ಈ ಮೂಲಕ ತಿಳಿಸಿದರು. ಈ ವೇಳೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಯೋಜನಾಧಿಕಾರಿ ಮಹೇಶ್, ಪುಟ್ಟಬಸಯ್ಯ, ಅಶ್ರಫ್, ಸಿದ್ದರಾಜು, ಆಶ್ರಿತ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
HD ಕೋಟೆ ಮೇಲಿದೆ. ಸೊ ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಲೋಪದೋಷಗಳಾಗದೆ ಇದು ವತಿಯಿಂದ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ನೀವು ನಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡು ನಾನು ಮಾತು ಮುಗಿಸ್ತೀನಿ. Thank you.
ಅಲ್ಲಿ ಇರ್ತಕ್ಕಂಥ ಜನರಿಗೆ ಸಿಕಲ್ ಸೆಲ್ ಅನಿಮಿಯಾದ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕೆಲಸನೂ ಆಗಬೇಕು ಮತ್ತು ಸ್ಕ್ರೀನಿಂಗ್ ಆಗಬೇಕು. ಜನವರಿ ತಿಂಗಳಲ್ಲಿ ಸುಮಾರು ಒಂದು 20 ದಿನಗಳ ಕಾಲ ಎಲ್ಲ ಕಡೆ ಶಿಬಿರಗಳನ್ನ ಮಾಡಿ.
ಕೊಡ್ತೀರಾ ಅದು? ಒಂದೇ ಡಿವೈಸ್ ವಾಪಸ್ ಹೋಗ್ಬೇಕು, ಎಲ್ಲ ಸಮಸ್ಯೆಗಳಿದೆ. ಸುಮ್ಮನೆ ಸೈಲೆಂಟ್ ಆಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಎಲ್ಲ ಮುಗೀತು. ಅವ ದಯವಿಟ್ಟು ಕ್ಲೀನಾಗಿ ತಿಳ್ಕೊಳ್ಳಿ.
ಇದು ಡಿವೈಸ್. ಒಂದು ಕಿಟ್ಟಲ್ಲಿ ಮೂರು ಟ್ಯೂಬ್ ಇರುತ್ತೆ. ಹಿಂಗ್ ನೋಡಿದ್ರೆ ಮೂರು ಟ್ಯೂಬ್ ಕಾಣಿಸುತ್ತೆ ನಿಮ್ಗೆ. ಮಾಡ್ಕೋಬೇಕು, ಮೂರು ಟ್ಯೂಬ್ ಆಡ್ ಮಾಡ್ಬೇಕು ಒಂದು ಟ್ಯೂಬ್ ಅಲ್ಲಿ.
ಮೂರು ಟ್ಯೂಬ್ ಇರುತ್ತೆ. ಒಂದರಲ್ಲಿ ಸಾಲ್ವೆಂಟ್, ಇನ್ನೊಂದರಲ್ಲಿ ಬಫರ್ ಸಾಲ್ಟ್ಸ್ ಅಂತ, ಇನ್ನೊಂದು ರೆಡ್ಯೂಸಿಂಗ್ ಏಜೆಂಟ್ ಅಂತ ಮೂರು ಟ್ಯೂಬ್ಸ್ ಇರುತ್ತೆ. ಸೊ ಇವಾಗ ನೀವೇನು ಮಾಡಬೇಕಂದ್ರೆ ಇದು
ಹಾಕ್ಬಿಟ್ಟು ಶೇಕ್ ಮಾಡಬೇಕು. ಎಲ್ಲ ಫುಲ್ ಎಲ್ಲ ಡಿಸಾಲ್ವ್ ಆಗಬೇಕು, ಒಂಚೂರು ಇರಬಾರ್ದು. ಎಲ್ಲ ಫುಲ್ ಹಿಂಗೆ ಒಂದು 5 ನಿಮಿಷ ಡಿಸಾಲ್ವ್ ಮಾಡಬೇಕು.
Number, Aadhaar number, centre name ಎಲ್ಲ ಕೇಳುತ್ತೆ. ಸೊ ಯಾವ್ಯಾವ ಪರ್ಸನ್, ಪರ್ಟಿಕ್ಯುಲರ್ ಪರ್ಸನ್ನ ನೀವು ಪರ್ಸನ್ ನೇಮ್, ಆಮೇಲೆ ಅವ್ರದ್ದು ಆಬಾ ನಂಬರ್ ಮತ್ತು Aadhaar card number, centre name ಹಾಕ್ಬಿಟ್ಟು ಪ್ರೊಸೀಡ್ ಅಂತ ಕೊಡಬೇಕು. ಸೊ ಅಲ್ಲಿ ಫುಲ್ ಡೀಟೇಲ್ಸ್ ಕೇಳುತ್ತೆ. ಲೈಕ್ ಈಗ ಸಬ್ಸಿಡಿ ಆನ್ಲೈನ್ ಮಾಡೋದಾದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಶೋ.
ಇಲ್ಲೇ ಡೈರೆಕ್ಟ್ ಹೋಮ್ ಪೇಜ್ ಹಿಂಗೆ ಕಾಣಿಸುತ್ತೆ. ಇಲ್ಲಿ ನಿಮ್ಗೆ ಇದು ರಿಜಿಸ್ಟ್ರೇಷನ್ ID ಬಂದ್ಬಿಟ್ಟು ಮತ್ತೆ ಅವ್ರ ಬ್ಲಡ್ ಗ್ರೂಪ್ ಅಂತ ಇದು ಮಾಡ್ಬಿಟ್ಟು ಸಬ್ಮಿಟ್ ಮಾಡಿದ್ರೆ ಇದು ಓಪನ್ ಆಗುತ್ತೆ ಹಿಂಗೆ.
ಆಕ್ಚುಲಿ ಬ್ಲಡ್ ಗ್ರೂಪಿಂಗ್ ಇದ್ದು ಡಿಸ್ಕಷನ್ಸ್ ಆಗ್ತಿದೆ, ಯಾಕಂದ್ರೆ ಎಷ್ಟೋ ಜನಕ್ಕೆ ಬ್ಲಡ್ ಗ್ರೂಪಿಂಗು ಗೊತ್ತಿಲ್ಲ ಅಂತ ಇದೆ. ಸೊ ಅದು ಡಿಸ್ಕಷನ್ಸ್ ಎಲ್ಲ ಮಾಡ್ಬೇಕಂತ ಇದೆ.
6 ಮೀಟರ್
ಸೊ ಅದು ಫಿಕ್ಸ್ಡ್ ಆಗುತ್ತೆ.
Single tap.
ಇಲ್ಲಿ
ಸಿಂಗಲ್ ಟ್ಯಾಪ್ ತಗೊಂಡು ಇದರಿಂದ 1 ml ತಗೋದು.
ಈ ಕಿಟ್ಟಲ್ಲಿ
ಇದು ಆಶಾದವರು ನಿಮಗೆ ಏನು ಅವಶ್ಯಕತೆ, CHOs ಇವರೆಲ್ಲ ಮಾಡ್ತಾರೆ, ಆ್ಯಕ್ಚುಲಿ ಗೊತ್ತಿರಲಿ ಅಂತ. ಸ್ವಲ್ಪ ಎಕ್ಸ್ಪರ್ಟ್ಸ್ ಇದ್ರೆ, ಸ್ವಲ್ಪ ನಾಲೆಡ್ಜ್ ಇದ್ರೆ ನೀವು ಮಾಡ್ಬೋದು.
ಲೈನಲ್ಲಿ ಇಟ್ಬಿಟ್ಟು ಲೈಕ್ ಲೇಬಲ್ ಮಾಡಿ ನೀವು, ಯಾಕಂದ್ರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಯಾವ್ದು. ಆಮೇಲೆ ಬ್ಲಡ್ ಸ್ಯಾಂಪಲ್ ಹಾಕ್ಬಿಟ್ಟು 15 ಮಿನಿಟ್ಸ್ ಇನ್ಕ್ಯುಬೇಷನ್ ಇಡಬೇಕು. 15 ಮೋರ್ ದೆನ್ ಎಕ್ಸಿಡ್ ಅಂದರೆ 30 ಮಿನಿಟ್ಸ್. 30 ಮಿನಿಟ್ಸ್ಗಿಂತ ಜಾಸ್ತಿ ಆದರೆ ರಿಸಲ್ಟ್ ಬರಲ್ಲ. ಸೊ ಮೇಯ್ನ್ ಆಗಿ ನೀವು ಏನು ಕಾನ್ಸಂಟ್ರೇಟ್, ಬ್ಲಡ್ ಸ್ಯಾಂಪಲ್ ಹಾಕಿದ ಕೂಡಲೇ 15 ಮಿನಿಟ್ಸ್ ಇನ್ಕ್ಯುಬೇಷನ್ ಆಗಿಬಿಟ್ಟೆ ನೀವು ರಿಸಲ್ಟ್ ತಗೋಬೇಕಾಗುತ್ತೆ. ಇಲ್ಲಿ ಅಲ್ಲಿ ವೈಪ್ ಮಾಡಿ.
Ring finger.
ಸಾರಿ.
ಬ್ಲಡ್ ಇಲ್ವಲ್ಲಮ್ಮ?
ಚುಚ್ಚೇ ಇಲ್ಲ ಸರ್.
ಫಸ್ಟ್ ಬರುತ್ತಲ್ವಾ, ಫಸ್ಟ್ ಡ್ರಾಪ್ನ ನೀವು ಯಾವಾಗಲೂ ವೈಪ್ ಮಾಡಬೇಕು. ಸೊ ಫಸ್ಟ್ ಯಾವಾಗಲೂ ಪಿಕ್ ಮಾಡ ಬರೋ ಡ್ರಾಪ್ನ ವೈಪ್ ಮಾಡಿ.
ಹೇಳ್ಬಿಡಿ, ಹೇಳ್ಬಿಡಿ.
Next 6 ml pipette.
Press ಮಾಡಿ, ಪ್ರೆಸ್ ಮಾಡಿ ಮಾಡ್ಬೇಕಲ್ಲ.
ಒಂದೇ ಸಿಂಗಲ್ ಪ್ರೆಸ್ ಮಾಡಿ.
ಪ್ರೆಸ್ ಮಾಡಿ. ಸಿಂಗಲ್ ಪ್ರೆಸ್ ಮಾಡಿ, ಆಮೇಲೆ ಸ್ಲೋಲಿ ವೈಪ್ ಮಾಡಿ. ಸಾರಿ.
ಪ್ರೆಸ್ ಮಾಡಿ ಬ್ಲಡ್ ಮೇಲೆ ಇಟ್ಟು.
ಮತ್ತೆ 1 ml ನೀವು ಹಾಕೊಂಡಿರ್ತಾರಲ್ಲ, ಇದಕ್ಕೆ ಹಾಕ್ಬೇಕು.
ಇದಕ್ಕೆ
ಆಲ್ರೆಡಿ ಆಲ್ರೆಡಿ ಅವ್ರು 1 ml buffer ತೊಗೊಂಡಿರಲ್ಲ.
ಮಾಡಿ.
ಅದಕ್ಕೆ ಹಾಕ್ಬೇಕು.
ಅದಕ್ಕೆ 1 ml buffer ಹಾಕಬೇಕು. ಸೊ ಲೈಕ್ ನೀವು ಎಷ್ಟು ಪೈಪೆಟ್ ಅಂದರೆ ಫುಲ್ ಸೊಲ್ಯೂಷನ್ ಈ ಬ್ಲಡ್ ಸ್ಯಾಂಪಲ್ ಇದಕ್ಕೆ ಒಳಗಡೆ ಇದಾಗಿ ಮಿಕ್ಸ್ ಆಗಿರ್ಬೇಕು.
ಇದರಲ್ಲಿ 1 ml buffer ತಗೊಂಡೆ. ಬಫರ್ ತಗೊಂಡು ಇಲ್ಲಿ ಡಿವೈಸ್ ಒಳಗಡೆ ಇಕ್ಬೇಕು. ಇಲ್ಲಿ ಕಾಣಿಸಲ್ಲ ಇಲ್ಲಿ. ಮತ್ತೆ ಓವರ್ ನೋಡಿ ಬಂದು ನೋಡ್ಕೊಂಡು ಹೋಗ್ಬೇಕು.